ಹಾಯ್ ಫ್ರೆಂಡ್ಸ್, ನಾನು ಸ್ನೇಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಡವ್ರ ಮಕ್ಕಳನ್ನ ಬೆಳೆಸಿ ನಿಮ್ಮಿಂದ ನಾವು, ಓಕೆನಾ ಫ್ರೆಂಡ್ಸ್. ಇವಾಗ ನಾನು ನೆಕ್ಸ್ಟು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಹೊರದೇಶದ ಇದು ವಿಲೇಜ್ ದೇಸಿ ಚಿಕನ್ ಕರಿ ಅಂತ ಇದೆ ಹೆಸರು, ಓಕೆನಾ. ಅದಕ್ಕೆ ಏನೇನು ಬೇಕು ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ಎರಡು ಒಣಮೆಣ್ಸಿನ್ಕಾಯಿ, ಮೆಣಸು, ಚಕ್ಕೆ, ಲವಂಗ, ಜಾವಿತ್ರಿ, ಎರಡು ಏಲಕ್ಕಿ, ಪಲಾವ್ ಎಲೆ, ಜೀರಿಗೆ, ಎಲೆ, ಟೊಮೊಟೊ, ಈರುಳ್ಳಿ, ಟೊಮೊಟೊ, ಗರಂ ಮಸಾಲ, ಮೊಸರು, ಮೀಟ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡಿರೋದು ಇದು. ನೆಕ್ಸ್ಟ್ ಈಗ ಏನು ಮಾಡೋದು ಅಂತ ನೋಡೋದ ಬನ್ನಿ. ನೋಡಿ ಮೇಶ್, ಇವಾಗ ಇದಕ್ಕೆ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ, ಬಟ್ ಅದು ಸ್ವಲ್ಪ ನೀರಿತ್ತು, ಅದಕ್ಕೆ ಚಿಡಿ ಚಿಡಿ ಅಂತ ಇದೆ. ಮಸಾಲೆ ಹೇಳಿದ್ನಲ್ಲ ನೋಡಿ, ಇದು ಇಷ್ಟು ಮಸಾಲೆನೂ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್ ಇದು. ನೋಡಿ ಚೆನ್ನಾಗಿ ಇದು ಫ್ರೈ ಆಗಿದೆ. ಈಗ ಚಿಕನ್ ಹಾಕ್ತಾಯಿದ್ದೀನಿ. ಇದು ಹಾಕಿದ್ಮೇಲೆ ನೋಡಿ ಫ್ರೆಂಡ್ಸ್, ಈಗ ಹಳ್ಳುಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಹುರಿಬೇಕು, ಇದು ಚೆನ್ನಾಗಿ ನೀರೆಲ್ಲ ಬಿಡಬೇಕು, ನೀರೆಲ್ಲ ಸುಂಡಬೇಕು ಇದನ್ನು, ಓಕೆನಾ. ನೋಡಿ ಫ್ರೆಂಡ್ಸ್, ಚಿಕನ್ ಹಾಕಿದ್ನಲ್ಲ, ಎಲ್ಲ ನೀರು ಬಿಡ್ತಾ ಇದೆ. ಅದು ಕೆಟ್ಟ ನೀರೆಲ್ಲ ಅದು ನೀರು ಸುಂಡಬೇಕು ಚೆನ್ನಾಗಿ. ಅದು ಸುಂಡಿದ ಮೇಲೆ ನಾವು ಮಿಕ್ಕಿದ ಮಸಾಲೆ ಹಾಕಬೇಕು, ಯಾಕಂದರೆ ಇಲ್ಲಾಂದರೆ ಚುಂಗ್ ಚುಂಗ್ ಸ್ಮೆಲ್ ಬರುತ್ತೆ. ಅದೆಲ್ಲ ಫುಲ್ಲು ಡ್ರೈ ಆಗಲಿ, ಅದಾದಮೇಲೆ ಬೇರೆ ಮಸಾಲೆಗಳು ಹಾಕೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನೀರು ಸುಂಡಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ. ಈಗ ಇದಕ್ಕೆ ನಾವು ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ, ಓಕೆನಾ. ನೋಡಿ, ಒಂದು, ಎರಡು, ಮೂರು. ನಾನು ಈ ಸ್ಪೂನಲ್ಲಿ ಹಾಕ್ಕೊಂಡಿರೋದು ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ರೋಸ್ಟ್ ಆಗಲಿ. ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ರೋಸ್ಟ್ ಆದಮೇಲೆ ಈರುಳ್ಳಿ, ಟೊಮೊಟೊ ಇದನ್ನು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಈರುಳ್ಳಿ ಟೊಮೊಟೊ ಹಾಕಿದೆ, ಅದೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ ಫ್ರೆಂಡ್ಸ್, ಇದು ಸ್ವಲ್ಪ ರೋಸ್ಟ್ ಆಗಲಿ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಯಾವಾಗಲೂ ಎಲ್ಲ ಸ್ವಲ್ಪ ರೋಸ್ಟ್ ಮಾಡಿದ್ರೇ ಟೇಸ್ಟ್ ಬರೋದು, ಆಮೇಲೆ ಬೇಗನೂ ಕೆಡಲ್ಲ ಈಚೆ ಇಟ್ರು, ಓಕೆನಾ. ಈಗ ಇದಕ್ಕೆ ಅರಶಿನ ಹಾಕ್ತಾಯಿದ್ದೀನಿ. ಆಮೇಲೆ ಹೇಳಿದ್ನಲ್ಲ ಧನಿಯಾ ಪುಡಿ, ಹಸಿಮೆಣ್ಸಿನ್ಕಾಯಿ ಪುಡಿ ಅದು ಹಾಕ್ತಾಯಿದ್ದೀನಿ. ಎರಡು ಮಿಕ್ಸ್ ಮಾಡಿ ನಾವು ಮಾಡಿಸೋದು.
ಆಮೇಲೆ ಮೀಟ್ ಮಸಾಲ ಅಂತ ಹೇಳಿದ್ನಲ್ಲ ಅದು. ಇದನ್ನ ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡೋದ ಫ್ರೆಂಡ್ಸ್. ಯಾಕೆಂದರೆ ನಾನು ಒಂದು ಕೈಲಿ ಮೊಬೈಲ್ ಇಟ್ಕೋಬೇಕು, ಒಂದು ಕೈಲಿ ಮಿಕ್ಸ್ ಮಾಡಬೇಕು, ಅದಕ್ಕೋಸ್ಕರ ನಾನು ಮಿಕ್ಸ್ ಮಾಡಿಬಿಟ್ಟು ಪುನಃ ವೀಡಿಯೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ, ಈ ಥರ ಹಿಂಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಮಿಕ್ಸ್ ಮಾಡೋಣ ಈಗ. ಇದೊಂದು ಸ್ವಲ್ಪ ಎಲ್ಲ ಎಣ್ಣೆ ಬಿಡಲಿ, ಸ್ವಲ್ಪ ಉರಿ ಕಡಿಮೆ ಮಾಡೋಣ. ನೋಡಿ ಫ್ರೆಂಡ್ಸ್, ಮೊಸರೆಲ್ಲ ಹಾಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ, ಮುಚ್ಚಿದೆ. ಈಗ ಇನ್ನೊಂದು ಐಟಮ್ ಹಾಕಬೇಕು, ಯಾವುದು ಅಂದರೆ ಗರಂ ಮಸಾಲ. ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ, ಇದೇ ಸ್ಪೂನು, ಓಕೆನಾ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಒಂಚೂರು ಇದಾಗಲಿ, ಎಣ್ಣೆ ಎಲ್ಲ ಬಿಡಲಿ. ಗರಂ ಮಸಾಲ ಹಾಕಿದ್ದೀನಿ, ಓಕೆನಾ. ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಆಮೇಲೆ ಇನ್ನೇನು ಹಾಕಬೇಕು ಅಂತ ನೋಡೋದ ಬನ್ನಿ. ಎಲ್ಲ ಎಣ್ಣೆ ಬಿಟ್ಟಿದೆ ನೋಡಿ. ಇವಾಗ ಇದಕ್ಕೆ ನಾವು ಸ್ವಲ್ಪ ನೀರು ಬೆರೆಸ್ಕೊಳ್ಳೋಣ, ಓಕೆನಾ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಬೆರೆಸ್ಕೊಳ್ಳಿ, ಓಕೆ. ಏಕೆಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ಳಿ, ಯಾಕೆ ಚಿಕನ್ ಬೇಯಬೇಕು, ಅದಕ್ಕೋಸ್ಕರ ಹಾಕ್ತಾ ಇರೋದು ನಾನು. ಉಪ್ಪು ಖಾರ ಎಲ್ಲ ನೆಕ್ ನೋಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಟೇಸ್ಟು, ಓಕೆನಾ. ಈಗ ಒಂಚೂರು ಕುದೀಲಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ಹಳ್ಳಿ ಕಡೆ ಎಲ್ಲ ಎಲ್ಲ ಮಾ ಚಿಕನ್ಗೆ ಮಕಂಡ್ ಮಟನ್ಗಾಗಲಿ ಎಲ್ಲದಕ್ಕೂ ಚಾಕ್ ಹಚ್ತಾರೆ, ಇಲ್ಲ ಕುಳ್ಳಸ್ತಾರೆ, ಓಕೆನಾ. ಅದನ್ನ ಕಾಯಿಸ್ಬಿಟ್ಟು ಚೆನ್ನಾಗಿ ಕಾಯಿಸ್ಬಿಟ್ಟು ಈ ಥರ ಹಿಂಗೆ ಹಜ್ಬೇಕು ಫ್ರೆಂಡ್ಸ್. ಯಾಕಂದರೆ ಚಿಕನ್ ಅಂಗಡೀಲಿ ಕೆಳಗಡೆ ಕೆಳಗಡೆ ಬೀಳಿಸ್ಬಿಟ್ಟು ಹಾಕ್ತಾರೆ, ಅದಕ್ಕೋಸ್ಕರ ಹೊಟ್ಟೆ ನೋವು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ನಾವು ಈ ಥರ ಮಾಡ್ತೀವಿ. ನಮಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ಓಕೆನಾ. ಆ ಥರ ಮಾಡಿ ಚೆನ್ನಾಗಿ ಬೇಯಲಿ ಇದು, ಓಕೆ. ಬನ್ನಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ನೋಡೋಣ, ಓಕೆನಾ. ವಾವ್, ಸೂಪರಾಗಿದೆ. ಎಲ್ಲ ಎಣ್ಣೆ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ಆಮೇಲೆ ಇದಕ್ಕೆ ನಾವು ಇನ್ನೊಂದು ವಸ್ತುನ ಹಾಕಬೇಕು. ಹ್ಞೂ ಇನ್ನೊಂದು ಸಾಕೋಣ. ಏನು ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು. ಓಕೆ, ನಾವು ಕೊತ್ತಂಬರಿ ಸೊಪ್ಪನ್ನ ಎಷ್ಟು ಹಾಕ್ತೀವೋ ಅಷ್ಟು ತುಂಬ ಚೆನ್ನಾಗಿರುತ್ತೆ. ಓಕೆ, ಈಗ ಇದನ್ನು ಮಿಕ್ಸ್ ಮಾಡೋಣ. ಓಕೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇದನ್ನು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಟೇಸ್ಟ್ ಮಾಡಿ ತಿನ್ನಿ, ಎಂಜಾಯ್ ಮಾಡಿ. ಓಕೆನಾ ಫ್ರೆಂಡ್ಸ್? ಆಮೇಲೆ ಇನ್ನೊಂದು ವಿಷಯ, ದಯವಿಟ್ಟು ನೋಡಿದ್ರಲ್ಲ ಹೇಗಾಗಿದೆ. ಆದರೆ ದಯವಿಟ್ಟು ನೀವು ಇನ್ನೊಂದು ಕೆಲಸ ಮಾಡಬೇಕು. ಏನಂತ ಹೇಳಿದ್ರೆ, ಬಡವ್ರ ಮಕ್ಕಳನ್ನ ಬೆಳೆಸಿ. ನಾವು ಕೇಳ್ಕೊಳ್ಳೋದು ಇದೆ ನಿಮ್ಮಿಂದ ನಾವು. ಓಕೆನಾ? ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಬಟ್ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಗ ನೀವೇ ಮತ್ತೆ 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 ಮಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಏನು ಐಡಿ ಚಿಕನ್ದು. ಓಕೆನಾ? Bye friends.